ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಫ್ರಂಟ್ಗೆ ಕಪ್ಸ್ ಹಾಕಿರುವಂಥ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಕಪ್ಸ್ ಹಾಕಿ ರೆಡಿ ಆಗಿದೆ ಫ್ರಂಟು. ಬ್ಯಾಕ್ ಪಾರ್ಟ್ಗೆ ನೆಕ್ ಮಾರ್ಕ್ ಮಾಡ್ತಿದ್ದೀನಿ, ಸ್ಟಾರ್ ನೆಕ್ ಮಾರ್ಕ್ ಮಾಡ್ತಿದ್ದೀನಿ. ಈ ಕಸ್ಟಮರು ಸ್ಟಾರ್ ನೆಕ್ ಇಟ್ಟು ಬಾರ್ಡರ್ ಹಾಕಿ ಕೊಡಿ ಅಂತ ಕೇಳಿದರು, ಅದಕ್ಕೋಸ್ಕರ ನಾನು ಸ್ಟಾರ್ ನೆಕ್ಕನ್ನು ಮಾರ್ಕ್ ಮಾಡ್ತಿದ್ದೀನಿ. ಈಗ ನೋಡಿ, ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ಕಟ್ ಮಾಡ್ಕೊಳ್ತಿದ್ದೀನಿ ಬ್ಯಾಕ್ ಪಾರ್ಟು. ಈಗ ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಬ್ಲೌಸ್ ಪೀಸ್ ಮೇಲೆ ಲೈನಿಂಗ್ ಹಾಕ್ಬಿಟ್ಟು ಬಾಟಮ್ ಸೈಡು ಸ್ಟಿಚ್ ಮಾಡ್ತಿದ್ದೀನಿ. ಹಾಫ್ ಆನ್ ಇಂಚ್ ಮಾರ್ಜಿನ್ ಕೊಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಸ್ಟಾರ್ ನೆಕ್ಕು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಂಡಿರ್ತೀವಲ್ವ, ಈಗ ಒಂದು ಹಾಫ್ ಆನ್ ಇಂಚ್ ಮಾರ್ಜಿನ್ ಕೊಟ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ಡೀಪು ಬ್ರಾಡಾಗಿ ತಗೊಂಡ್ರೇ ಚೆನ್ನಾಗಿ ಕಾಣುತ್ತೆ ನೆಕ್ಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಡೀಪು ಬ್ರಾಡಾಗೆ ತಗೊಂಡಿದ್ದೀನಿ. ಈ ರೀತಿ ನೆಕ್ ಕೊಟ್ಟರೆ ಸ್ವಲ್ಪ ಬ್ರಾಡು, ಅಳತೆ ಬ್ಲೌಸ್ಗಿಂತ ಒಂದು ಕಾಲು ಇಂಚು ಅಥವಾ ಒಂದು ಅರ್ಧ ಇಂಚಷ್ಟು ಬ್ರಾಡ್ ತೊಗೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಇಂಚಷ್ಟು ನಾನು ಜಾಸ್ತಿನೇ ತೊಗೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಈಗ ನೋಡಿ, ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ಸ್ಟಿಚ್ಚನ್ನು ಹಾಕಿದ್ದೆ. ಈಗ ಎಕ್ಸ್ಟ್ರಾ ಪೀಸೆಲ್ಲ ಟ್ರಿಮ್ ಮಾಡಿ ಚಿಕ್ಕ ಚಿಕ್ಕದಾಗಿ ನ್ಯಾಚ್ ಕೊಡ್ತಿದ್ದೀನಿ. ಕಾರ್ನರ್ಸಲ್ಲೂ ನೀಟಾಗಿ ನ್ಯಾಚನ್ನು ಕೊಡಬೇಕು. ಇದು ಹೇಗಿದ್ರೂ ಟರ್ನ್ ಮಾಡಿ ಮೇಲ್ಗಡೆ ಬಾರ್ಡರ್ ಅಟ್ಯಾಚ್ ಮಾಡೋದ್ರಿಂದ ಇದಕ್ಕೆ ಫ್ಯೂಸಿಂಗ್ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾನು ಫ್ಯೂಸಿಂಗನ್ನು ಹಾಕಿಲ್ಲ. ಈಗ ಬಾಟಮ್ ಸೈಡು ಒಂದು ಟಾಪ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದು ಕಂಪ್ಲೀಟ್ ಆಯಿತು. ಈಗ ನೆಕ್ಗೆ ಒಂದು ಟಾಪ್ ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ ಟರ್ನ್ ಮಾಡಿಕೊಂಡು. ಇದಕ್ಕೆ ಬಾರ್ಡರ್ ಅಟ್ಯಾಚ್ ಮಾಡೋದ್ರಿಂದ ತುಂಬ ಮಂದ ಆಗಿಬಿಡುತ್ತೆ ಬಾರ್ಡರು ಮತ್ತು ಫ್ಯೂಸಿಂಗು ಎರಡೂ ಕೊಟ್ಟರೆ. ಅದಕ್ಕೋಸ್ಕರ ನಾನು ಫ್ಯೂಸಿಂಗನ್ನು ಕೊಡ್ತಾ ಇಲ್ಲ. ಬಾರ್ಡರ್ ಏನು ಬೇಡ ಅಂದಿದ್ರೆ ನಾನು ಫ್ಯೂಸಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಿದ್ದೆ. ನೋಡಿ, ಟಾಪ್ ಸ್ಟಿಚ್ ಹಾಕಿದ್ದನ್ನು ಕಂಪ್ಲೀಟ್ ಆಯಿತು. ಈಗ ಲೈನಿಂಗ್ ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಎಕ್ಸ್ಟ್ರಾ ಪೀಸೆಲ್ಲ ಟ್ರಿಮ್ ಮಾಡಿಬಿಟ್ರೆ ಬ್ಯಾಕ್ ಪಾರ್ಟ್ ರೆಡಿ ಆಗುತ್ತೆ. ನೆಕ್ಸ್ಟು ಇನ್ನು ಬಾರ್ಡರ್ ಕೊಡೋದಿರುತ್ತೆ. ನೋಡಿ, ಸ್ಟಿಚ್ ಹಾಕಿದೆಲ್ಲ ಕಂಪ್ಲೀಟ್ ಆಯಿತು. ಈಗ ಎಕ್ಸ್ಟ್ರಾ ಪೀಸೆಲ್ಲ ನೀಟಾಗಿ ಟ್ರಿಮ್ ಮಾಡಿಬಿಟ್ಟು ಬ್ಯಾಕ್ ಸೈಡು ಡಾಟ್ಸನ್ನು ಹಿಡಿತಾ ಇದ್ದೀನಿ. ಈಗಲೇ ಡಾಟ್ಸ್ ಹಿಡ್ಕೊಂಡ್ರೇ ನಮಗೆ ಬಾರ್ಡ್ರ್ ಕೊಟ್ಟಾಗ ನೀಟಾಗಿ ಕುತ್ಕೊಳ್ಳೋದಕ್ಕೆ ನೋಡಿಕೊಂಡು ಬಾರ್ಡರನ್ನು ಅಟ್ಯಾಚ್ ಮಾಡ್ಬೋದು. ನಾನು ಡಾಟ್ಸು ಬ್ಯಾಕ್ ರೆಡಿ ಮಾಡಿದ ತಕ್ಷಣವೇ ಬ್ಯಾಕ್ ಡಾಟ್ಸನ್ನು ಹಿಡಿದು ಬಿಡ್ತೀನಿ. ನೋಡಿ, ಡಾಟ್ಸ್ ಹಿಡ್ದಿದ್ದು ಕಂಪ್ಲೀಟ್ ಆಯಿತು.
ಈಗ ಬಾರ್ಡರನ್ನು ಅಟ್ಯಾಚ್ ಮಾಡ್ತಿದ್ದೀನಿ. ಸ್ವಲ್ಪ ಅಗಲವಾಗೇ ತೊಗೊಂಡಿದ್ದೀನಿ, ಇದು ಬಾರ್ಡರು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಸ್ವಲ್ಪ ಅಗಲನೇ ತೊಗೊಂಡಿದ್ದೀನಿ. ಇದು ಬ್ಲೌಸ್ ಪೀಸಲ್ಲಿ ಒಂದು ಸೈಡು ಬಾರ್ಡರ್ ಬಂದಿತ್ತಲ್ವ, ಆ ಬಾರ್ಡರ್ನ ತೆಗೆದು ನಾನು ನೆಕ್ಕಿಗೆ ಕೊಡ್ತಿದ್ದೀನಿ. ಇನ್ನೊಂದು ಸೈಡು ಬಾರ್ಡರ್ನ ನಾನು ಸ್ಲೀವ್ಸ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ ನೆಕ್ಗೆ ಬಾರ್ಡರ್ ಕೊಟ್ಟರೆ ನೆಕ್ಕು ಶೇಪೂ ಚೆನ್ನಾಗಿರೋದ್ರಿಂದ ಬಾರ್ಡರೂ ಲುಕ್ಕು ಚೆನ್ನಾಗಿ ಬರೋ ರೀತಿ ಮಾಡುತ್ತೆ ಬ್ಲೌಸ್ಗೆ. ಚೆನ್ನಾಗಿದೆ ಇದು ಬ್ಲೌಸು ಸ್ಟಿಚ್ಚೆಲ್ಲ ಕಂಪ್ಲೀಟ್ ಆದಮೇಲೆ. ನೋಡಿ, ಬಾಟಮ್ ಸೈಡು ನಾನು ಕೊಟ್ಟು ಕಂಪ್ಲೀಟ್ ಮಾಡಿ ಇನ್ನು ಮತ್ತೆ ಟಾಪ್ ಸೈಡಿಂದ ಬಾರ್ಡರ್ನ ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಇದು ಕಟ್ ಮಾಡ್ದಿರೋ ಹಾಗೇ ಮಾಡ್ಕೊಳ್ಬೋದು. ನಾನು ಈ ಬ್ಲೌಸ್ಗೆ ಕಟ್ ಮಾಡಿಬಿಟ್ಟು ಮತ್ತೆ ಕೊಡ್ತಿದ್ದೀನಿ. ಇದು ಸ್ಟಿಚ್ ಮಾಡೋರಿಗೆ ಕಂಫರ್ಟ್ ಯಾವ ರೀತಿ ಇರುತ್ತೆ ಆ ಥರ ನೋಡ್ಕೊಂಡು ಮಾಡಿದ್ರೇ ಬೆಟರು. ನನಗಿದು ನೀಟಾಗಿ ಕಾಣುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ಬಾರ್ಡರನ್ನು ಅಟ್ಯಾಚ್ ಮಾಡ್ತಿದ್ದೀನಿ. ನೋಡಿ, ಕಂಪ್ಲೀಟ್ ಆಯಿತು ಬಾರ್ಡರ್ ಅಟ್ಯಾಚ್ ಮಾಡಿದ್ದು. 1 ಇಂಚಷ್ಟು ಅಗಲ ಬಾರ್ಡರ್ ತೊಗೊಂಡಿದ್ದೀನಿ. ಒಂದು ಸೈಡ್ಗೆ ಕಂಪ್ಲೀಟ್ ಆಯಿತು, ಇನ್ನೊಂದು ಸೈಡ್ಗೆ ಕೊಡಬೇಕು, ಕೊಡ್ತಿದ್ದೀನಿ. ಇದು ಸ್ಯಾರಿನೂ ಸೇಮ್ ಕಲರ್ ಇದೆ, ಬೇರೆ ಕಲರ್ ಇಲ್ಲ. ಗ್ರೀನು ಮತ್ತು ಗೋಲ್ಡ್ ಬಾರ್ಡರೇ ಇದೆ. ಈ ಬ್ಲೌಸು ಪ್ಲೈನಾಗಿ ಸ್ಟಿಚ್ ಮಾಡಿದರೆ ಅಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಸ್ಟಾರ್ ನೆಕ್ ಕೊಟ್ಬಿಟ್ಟು ಬಾರ್ಡರ್ ಕೊಟ್ಟಿರೋದ್ರಿಂದನೇ ಚೆನ್ನಾಗಿ ಕಾಣ್ತಿರೋದು ಬ್ಲೌಸು. ಅದರಲ್ಲೂ ಫ್ರಂಟ್ಗೆ ಬಂದು ಪ್ರಿನ್ಸ್ ಕಟ್ ಕೊಟ್ಟು ಕಪ್ಸ್ ಕೊಟ್ಟಿದ್ದೀನಿ. ಫ್ರಂಟ್ ಸ್ಟಿಚಿಂಗ್ ಎಲ್ಲ ಸ್ಕಿಪ್ ಮಾಡಿದ್ದೀನಿ, ವಿಡಿಯೋ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಇದರಲ್ಲಿ ಆ್ಯಡ್ ಮಾಡಿಲ್ಲ. ನೋಡಿ, ಬ್ಯಾಕ್ ಸೈಡು ಕಂಪ್ಲೀಟ್ ಆಯಿತು. ಈಗ ಎಕ್ಸ್ಟ್ರಾ ಬಾರ್ಡರ್ ಇದ್ದದನ್ನ ಕಟ್ ಮಾಡಿದ್ರೆ ನೋಡಿ ಬ್ಯಾಕ್ ಸೈಡು ನೀಟಾಗಿ ಯಾವ ರೀತಿ ಕಾಣ್ತಿದೆ ನೋಡಿ, ಚೆನ್ನಾಗಿ ಬಂದಿದೆ ಬ್ಯಾಕು. ಈಗ ಫ್ರಂಟ್ಗೆ ಮತ್ತು ಬ್ಯಾಕು ಅಟ್ಯಾಚ್ ಮಾಡ್ತಿದ್ದೀನಿ. ಫ್ರಂಟು ಬ್ಯಾಕ್ ಎರಡು ಅಟ್ಯಾಚ್ ಮಾಡ್ತಿದ್ದೀನಿ, ಶೋಲ್ಡರ್ ಅಟ್ಯಾಚು. ಸೈಡ್ಸು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು. ಯಾಕಂದರೆ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಬಾಟಮಲ್ಲಿ ಫೋಲ್ಡಿಂಗ್ ಮಾಡಬೇಕಾದ್ರೆ ಎಲ್ಲಿಗೆ ಫೋಲ್ಡ್ ಮಾಡಬೇಕು ಅನ್ನೋದು ನಮಗೆ ನೀಟಾಗಿ ಗೊತ್ತಾಗುತ್ತೆ. ಎರಡೂ ಬ್ಯಾಕಿಗೆ ಕರೆಕ್ಟಾಗಿ ಫ್ರಂಟ್ ಎಷ್ಟು ಬೇಕು ಅಂತೇಳಿ ಚೆಕ್ ಮಾಡಿಕೊಂಡ್ರೆ ಫೋಲ್ಡಿಂಗ್ ಮಾಡೋಕ್ಕೆ ನಮಗೆ ಗೊತ್ತಾಗುತ್ತೆ ಐಡಿಯಾ. ಫ್ರಂಟು ಫೋಲ್ಡ್ ಮಾಡೋದಕ್ಕೋಸ್ಕರ ನಾನು ಪಟ್ಟಿನ ತಗೊಳ್ತಾ ಇದ್ದೀನಿ. ಲೈನಿಂಗ್ ಪಟ್ಟಿ ತೊಗೊಳ್ಬೇಕು. ಒಂದು 1 ಇಂಚಷ್ಟು ಪಟ್ಟಿ ತೊಗೊಂಡಿದ್ದೀನಿ ಅಷ್ಟೇ. ಒಂದು ಸೈಡು ಪಟ್ಟಿನ ಫೋಲ್ಡ್ ಮಾಡಿಕೊಂಡು ಫ್ರಂಟ್ಗೆ ಅಟ್ಯಾಚ್ ಮಾಡ್ಕೊಳ್ಬೇಕು. ಇದು ಇವರು ಕಪ್ಸ್ ಕೇಳಿದರು, ಕಪ್ಸ್ ಹಾಕಿ ಫ್ರಿನ್ಸ್ ಕಟ್ಟೆ ಸ್ಟಿಚ್ ಮಾಡಿಕೊಡಿ ಅಂತ. ಹಾಗಾಗಿ ನಾನು ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಫ್ರಂಟ್ಗೆ ಈಗ 1 ಇಂಚಷ್ಟು ಪಟ್ಟಿ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ತಿದ್ದೀನಿ ಫೋಲ್ಡಿಂಗೋಸ್ಕರ.
ನಾನು ಫೋಲ್ಡಿಂಗ್ಗೆ ಎಕ್ಸ್ಟ್ರಾ ಕ್ಲಾತು ಫ್ರಂಟ್ ಲೆಂತ್ ತೊಗೊಳ್ಳುವಾಗ ತಗೊಂಡಿರಲಿಲ್ಲ, ಲೈನಿಂಗಲ್ಲೇ ಕೊಡೋಣ ಅಂದ್ಬಿಟ್ಟು ತಗೊಂಡಿರಲಿಲ್ಲ. ಈ ರೀತಿ ಲೈನಿಂಗಲ್ಲೂ ಬಾಟಮ್ ಫೋಲ್ಡ್ ಮಾಡಿದ್ರೆ ನೀಟಾಗಿ ಕಾಣುತ್ತೆ ಬ್ಲೌಸು, ಚೆನ್ನಾಗಿ ಕಾಣುತ್ತೆ ಬ್ಲೌಸು. ನಾವು ಸ್ಟಿಚಿಂಗು ನೀಟಾಗಿ ಮಾಡಿದ್ರೆ ಫಿನಿಶಿಂಗು ನೀಟಾಗಿ ಬರುತ್ತೆ ಬ್ಲೌಸು. ಒಂದು ಸೈಡು ಪಟ್ಟಿ ಕೊಟ್ಟಿದ್ದು ಆಯಿತು. ಈಗ ಇನ್ನೊಂದು ಸೈಡೂ ಪಟ್ಟಿ ಕೊಡ್ತಿದ್ದೀನಿ ಫ್ರಂಟ್ಗೆ. ಫ್ರಂಟ್ ನೆಕ್ಕು ಅಷ್ಟೇ ಸ್ವಲ್ಪ ಬ್ರಾಡಾಗೆ ತೊಗೊಂಡಿದ್ದೀನಿ. ಇದು ಕಪ್ಸ್ ಕೊಟ್ಟಿರೋದ್ರಿಂದ ಸ್ವಲ್ಪ ಬ್ರಾಡಾಗಿದ್ದರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಫ್ರಂಟ್ ನೆಕ್ಕೂ ಸ್ವಲ್ಪ ಬ್ರಾಡಾಗೆ ತೊಗೊಂಡಿದ್ದೀನಿ. ಇದು ಕತ್ತು ತುಂಬ ಮೇಲಕ್ಕೆ ನೆಕ್ಕಿದ್ರೆ ಚೆನ್ನಾಗಿ ಕಾಣೋದಿಲ್ಲ. ಈ ರೀತಿ ಕಪ್ಸ್ ಕೊಟ್ಟಾಗ ಸ್ವಲ್ಪ ಡೀಪು ಬ್ರಾಡಾಗಿ ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ಈ ಕಸ್ಟಮರು ಸ್ಟೈಲಿಶಾಗಿ ಹಾಕ್ಕೊಳ್ತಾರೆ ನೋಡಿ. ಕಂಪ್ಲೀಟ್ ಆಯಿತು ಫ್ರಂಟು. ಈಗ ಸ್ಲೀವ್ಸ್ ರೆಡಿ ಮಾಡ್ಕೊಳ್ತಿದ್ದೀನಿ. ಆಪೋಸಿಟ್ ನೋಡಿಕೊಂಡು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ ಸ್ಲೀವ್ಸ್ಗೆ. ಬಾಟಮಲ್ಲಿ ಬಾರ್ಡರ್ ಇದೆ. ಇದು ಸ್ಲೀವ್ಸ್ಗೆ ಅವರು ಪಫ್ ಕೊಡಿ ಅಂತ ಕೇಳಿದರು. ಸಿಂಪಲ್ಲಾಗಿ ಪಫ್ ಕೊಟ್ಟಿದ್ದೀನಿ. ಒಂದು 4-5 ಫ್ರಿಲ್ಸ್ ಇಟ್ಟಿದ್ದೀನಿ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಟರ್ನ್ ಮಾಡಿ ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ನಂತರ ಟಾಪ್ ಸೈಡ್ಗೆ ಬಾಟಮಲ್ಲಿ ಒಂದು ಸ್ಟಿಚ್ ಹಾಕಿದರೆ ಇದು ಬಾರ್ಡರ್ ಹತ್ರ ನೀಟಾಗಿ ಕುತ್ಕೊಳ್ಳುತ್ತೆ. ಇದು ಬಾರ್ಡರು ಲೈನಿಂಗ್ ಮತ್ತು ಈಚೆ ಕಾಣದೆ ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ಲೈನಿಂಗ್ ಸುತ್ತಲೂ ಒಂದು ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಪೀಸ್ ಎಲ್ಲ ಟ್ರಿಮ್ ಮಾಡಿಕೊಂಡ್ರೆ ಸ್ಲೀವ್ ಕಂಪ್ಲೀಟ್ ಆಗುತ್ತೆ. ಫ್ರಿಲ್ಸೂ ಕಸ್ಟಮರೇ ಕೇಳಿದರು, ಫ್ರಿಲ್ಸ್ ಕೊಡಿ ಸಿಂಪಲ್ಲಾಗಿ ಅಂತೇಳ್ಬಿಟ್ಟು. ಅದರಿಂದ ನಾನು ಸಿಂಪಲ್ಲಾಗಿ ಫ್ರಿಲ್ಸ್ ಕೊಟ್ಟಿದ್ದೀನಿ. ಬ್ಲೌಸ್ ಪೀಸು ಕಡಿಮೆನೇ ಇತ್ತು, ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿದ್ದು ಈ ಬ್ಲೌಸ್ ಪೀಸನ್ನು. ಒಂದು ಸ್ಲೀವ್ ರೆಡಿ ಆಯಿತು. ಈಗ ಇನ್ನೊಂದು ಸ್ಲೀವು ರೆಡಿ ಮಾಡ್ಕೊಳ್ತಿದ್ದೀನಿ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು. ಬಾರ್ಡರ್ ಇರುವಂಥ ಬ್ಲೌಸ್ಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕಂದ್ರೆ ಬ್ಲೌಸ್ ಪೀಸ್ ಕಡೆಯಿಂದಲೇ ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಎಲ್ಲಿ ಸ್ಟಿಚ್ ಬರ್ತಿದೆ ಅದನ್ನೇ ಫಾಲೋ ಮಾಡ್ಕೊಂಡು ಸ್ಟಿಚ್ ಹಾಕ್ಕೊಳ್ಳೋದಕ್ಕೆ ಈಸಿ ಇರುತ್ತೆ. ಪ್ಲೈನ್ ಪೀಸ್ಗಾದರೆ ನಾವು ಲೈನಿಂಗ್ ಸೈಡಿಂದನೇ ಹಾಕ್ಕೊಳ್ಬೋದು. ಇದು ಬಾರ್ಡರ್ ಆಗಿರೋದ್ರಿಂದ ನೀಟಾಗಿ ಒಂದು ಲೈನ್ನ ಫಾಲೋ ಮಾಡ್ಕೊಳ್ಬೋದು ಬಾಟಮಲ್ಲಿ ನಾವು ಬ್ಲೌಸ್ ಪೀಸ್ ಕಡೆಯಿಂದ ಹಾಕಿದ್ರೆ. ಈಗ ನೋಡಿ, ಇದು ಸ್ಲೀವೂ ಲೈನಿಂಗ್ ಅಟ್ಯಾಚು ಕಂಪ್ಲೀಟ್ ಆಯಿತು. ಎಕ್ಸ್ಟ್ರಾ ಪೀಸೆಲ್ಲ ಟ್ರಿಮ್ ಮಾಡಿಕೊಂಡ್ರೆ ಎರಡು ಸ್ಲೀವು ರೆಡಿ ಆಗುತ್ತೆ.
ಎರಡು ಸ್ಲೀವು ರೆಡಿ ಆಗಿದ್ದಾದಮೇಲೆ ಆಪೋಸಿಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು ಒಂದು ಸಲ. ಎರಡು ಸ್ಲೀವು ಆಪೋಸಿಟ್ ಕರೆಕ್ಟಾಗಿದೆ ನೋಡಿ. ಈಗ ಸ್ಲೀವ್ಸ್ ಅಟ್ಯಾಚನ್ನು ಮಾಡ್ತಿದ್ದೀನಿ. ಶೋಲ್ಡರ್ ಜಾಯಿನ್ ಇರುತ್ತಲ್ವ ಸೆಂಟ್ರಿಗೆ, ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಈ ಬ್ಲೌಸ್ಗೆ ಫ್ರಿಲ್ಸ್ ಕೊಡೋದ್ರಿಂದ ಫ್ರಿಲ್ಸ್ ಎಷ್ಟು ಕೊಡಬೇಕು ಅಂತಲೂ ಗೊತ್ತಾಗುತ್ತೆ. ಶೋಲ್ಡರ್ ಹತ್ರ ಒಂದು ಸ್ಟಿಚ್ ಹಾಕ್ಬಿಟ್ಟು ಲಾಸ್ಟ್ ಸೈಡಿಂದ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಬರ್ತಿದ್ದೀನಿ. ಯಾಕಂದರೆ ಉಳಿದಿದ್ದಂಥ ಪೀಸನ್ನೆಲ್ಲ ಫ್ರಿಲ್ಸ್ ಕೊಡ್ಬೋದು ನಾವು, ನ್ಯಾಚ್ಗೆ ನ್ಯಾಚ್ ಮೇಂಟೈನ್ ಮಾಡಿಕೊಂಡು ಹೋಗ್ಬೋದು. ಒಂದು 2.5 ಇಂಚಷ್ಟು ಕ್ಲಾತ್ ಅಷ್ಟೇ ನಾನು ಬಿಟ್ಟಿದ್ದೀನಿ ಫ್ರಿಲ್ಸ್ಗೋಸ್ಕರ. ನಾನು ಜಾಸ್ತಿ ಕ್ಲಾತು ತಗೊಂಡಿಲ್ಲ ಇಲ್ಲಿ. ಬ್ಲೌಸ್ ಪೀಸನ್ನು ಚಿಕ್ಕದಾಗೇ ಇತ್ತು, ಅದರಿಂದ ನಾನು ಜಾಸ್ತಿ ಕ್ಲಾತು ತಗೊಂಡಿಲ್ಲ. ಫ್ರಿಲ್ಸು ಚಿಕ್ಕ ಚಿಕ್ಕದಾಗಿ ಕೊಡ್ತಿದ್ದೀನಿ ನೋಡಿ. ಫ್ರಿಲ್ಸ್ ಇಟ್ಟಿದ್ದು ಕಂಪ್ಲೀಟ್ ಆಯಿತು. ಈ ಕಡೆಯೂ ಎಷ್ಟು ಕ್ಲಾತ್ ಬೇಕು ನೋಡಿಕೊಂಡೇ ನಾವು ಫ್ರಿಲ್ಸನ್ನು ಕೊಡಬೇಕು. ನೋಡಿ, ಕಂಪ್ಲೀಟ್ ಆಯಿತು. ಈಗ ಇನ್ನೊಂದು ಸೈಡೂ ಸೇಮ್ ಅದೇ ರೀತಿಯೇ ಫ್ರಿಲ್ಸ್ ಇಟ್ಬಿಟ್ಟು ಸ್ಲೀವ್ಸ್ ಅಟ್ಯಾಚು ಮಾಡ್ತಿದ್ದೀನಿ. ಇದು blouse piece plain blouse piece, border ಬಂದಿದೆ. ಬಾರ್ಡರ್ ನೆಕ್ಗೆ ಮತ್ತು ಸ್ಲೀವ್ಸ್ಗೆ ಹಾಕಿ ಸ್ಟಿಚ್ಚನ್ನು ಮಾಡ್ತಿರೋದು ಈ ಬ್ಲೌಸು. ನೋಡಿ, ಕಂಪ್ಲೀಟ್ ಆಯಿತು. ನೋಡಿ ಯಾವ ರೀತಿ ಕಾಣ್ತಿದೆ ಅಂತ ತೋರಿಸ್ತಿದ್ದೀನಿ. ಫ್ರಿಲ್ಸು ಇಟ್ಕೊಂಡು ಎಷ್ಟು ಕ್ಲಾತ್ ಬೇಕೋ ಅಷ್ಟು ಕ್ಲಾತ್ನ ನಂತರ ನಾನು ಸ್ಟಿಚ್ಚನ್ನು ಮಾಡ್ತಿದ್ದೀನಿ, ಅಟ್ಯಾಚ್ ಮಾಡ್ತಿದ್ದೀನಿ ಸ್ಲೀವ್ಸ್ ಅಟ್ಯಾಚು. ನೋಡಿ, ಸಿಂಪಲ್ಲಾಗಿ ಚಿಕ್ಕದಾಗಿ ಕಾಣ್ತಿದೆ. ಈಗ ಒಂದು ಸಲ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ ಸ್ಲೀವ್ಸ್ ಅಟ್ಯಾಚ್ಗೆ. ಈ ಬ್ಲೌಸ್ ಪೀಸಲ್ಲಂತೂ ಒಂಚೂರೂ ಬ್ಲೌಸ್ ಪೀಸ್ ಉಳಿಲಿಲ್ಲ. ಕ್ರಾಸ್ ಪೀಸ್ಗೂ ಅಡ್ಜಸ್ಟ್ ಮಾಡಿನೇ ಬ್ಯಾಕ್ ಸೈಡು ಥ್ರೆಡ್ ಕಟ್ ಮಾಡ್ಕೊಂಡಿದ್ದು. ಸ್ಲೀವ್ಸ್ ಅಟ್ಯಾಚಿಂಗ್ಗೆ ಸ್ವಲ್ಪ ನಿಧಾನ ಆಯಿತು ಈ ಬ್ಲೌಸ್ ಸ್ಟಿಚ್ ಮಾಡಬೇಕಂದ್ರೆ, ಇನ್ನೆಲ್ಲನೂ ಬೇಗನೆ ಆಯಿತು. ಫ್ರಿಲ್ಸ್ ಕೊಡೋದು ಸ್ವಲ್ಪನೇ, ಫ್ರಿಲ್ಸ್ ಆದ್ರೂ ಸ್ವಲ್ಪ ಟೈಮ್ ತಗೊಳ್ತು ಇದು. ಸೆಂಟ್ರ್ ನೋಡಿಕೊಂಡು ಲಾಸ್ಟಿಂದ ಕ್ಲಾತ್ ಎಷ್ಟರಿಂದ ಸ್ಟಾರ್ಟ್ ಮಾಡಬೇಕು ಮತ್ತು ಎಲ್ಲಿಗೆ ಎಂಡ್ ಮಾಡಬೇಕು ಅದೆಲ್ಲ ಚೆಕ್ ಮಾಡಿಕೊಂಡೆ ಉಳ್ದಂಥ ಕ್ಲಾತ್ನೆಲ್ಲ ನಾನು ಫ್ರಿಲ್ಸ್ ಕೊಟ್ಟಿದ್ದೀನಿ. ನೋಡಿ, ಫ್ರಿಲ್ಸ್ ಇಟ್ಟಿದ್ದು ಕಂಪ್ಲೀಟ್ ಆಯಿತು. ಈ ರೀತಿ ಕಾಣ್ತಿದೆ. ಈಗ ನೋಡಿ, ಅಳತೆ ಬ್ಲೌಸ್ ಪ್ರಕಾರನೇ ಫೈನಲ್ ಸ್ಟಿಚ್ಚನ್ನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಅಳತೆ ಬ್ಲೌಸನ್ನು ಲೆಂತಿ ಸ್ಲೀವ್ದೇ ಕೊಟ್ಟಿದ್ದರು, ಹಾಗಾಗಿ ಸ್ಲೀವ್ಸು ವಿಡ್ತೂ ಅದ್ರ ಪ್ರಕಾರನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಸ್ಲೀವ್ಸ್ ವಿಡ್ತು ಮತ್ತು ಚೆಸ್ಟ್ ಪಾಯಿಂಟು ಮಾರ್ಕ್ ಮಾಡಿಕೊಂಡು ಫ್ರಂಟು ಬ್ಯಾಕು ಎಲ್ಲಿಗೆ ಬೇಕು ಅಂತಲೂ ಮಾರ್ಕ್ ಹಾಕ್ಕೊಂಡಿರ್ತೀನಿ. ಫೈನಲ್ ಸ್ಟಿಚ್ಚು ಸ್ಟ್ರೈಟಾಗಿ ಬರೋ ರೀತಿ ಸ್ಟಿಚ್ಚನ್ನು ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ಸ್ಟ್ರೈಟಾಗಿ ಬಂದಿದೆ ಫೈನಲ್ ಸ್ಟಿಚ್ಚು.
ಈಗ ಉಳಿದಂಥ ಎಕ್ಸ್ಟ್ರಾ ನಾನು 4 ಸ್ಟಿಚ್ಚನ್ನು ಹಾಕ್ತೀನಲ್ವ, ಆ ಸ್ಟಿಚ್ಚನ್ನು ಹಾಕ್ತಿದ್ದೀನಿ. ಇನ್ನೊಂದು ಸೈಡ್ಗೂ ಫೈನಲ್ ಸ್ಟಿಚ್ಚು ನೀಟಾಗಿ ಅಳತೆ ಮಾಡಿಕೊಂಡು ನೋಡಿ, ಅಳತೆ ಚೆಸ್ಟ್ ಎಷ್ಟು ಬೇಕು ಅನ್ನೋದು ನೋಡ್ಕೊಳ್ಬೇಕು ಒಂದು ಸಲ. ಅವ್ರ ಅಳತೆ ಬ್ಲೌಸಲ್ಲಿ ಎಷ್ಟಿದೆ, ನಾವು ಮಾಡಿರೋದ್ರಲ್ಲೂ ಎಷ್ಟಿದೆ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಬೇಕು. ಹಾಗೆಯೇ ಸೊಂಟದ ಸುತ್ತಳತೆನೂ ಅಳತೆ ಬ್ಲೌಸ್ನ ಇಟ್ಬಿಟ್ಟು ನೋಡಿ ಕರೆಕ್ಟಾಗಿ ಬಂದಿದೆ, ನೋಡ್ಕೊಳ್ಬೇಕು ಒಂದು ಸಲ. ಪರ್ಫೆಕ್ಟಾಗಿದೆ ಅಂತ ನಮಗೆ ಕನ್ಫರ್ಮ್ ಆದಮೇಲೆ ಉಳಿದಂಥ ಎಕ್ಸ್ಟ್ರಾ ಸ್ಟಿಚ್ಚು ನಾವು 3 ಹಾಕ್ತೀವಿ, ಇಲ್ಲ ಒಬ್ಬೊಬ್ರು 4 ಹಾಕ್ತಾರೆ, ಒಬ್ಬೊಬ್ರು 3 ಹಾಕ್ತಾರಲ್ವ, ಆ ಸ್ಟಿಚ್ಚನ್ನು ಕಂಪ್ಲೀಟಾಗಿ ಹಾಕ್ಕೊಳ್ಬೇಕಾಗುತ್ತೆ. ನಾನು ಎಲ್ಲ ಬ್ಲೌಸ್ಗೂ 4 ಸ್ಟಿಚ್ಚನ್ನು ಹಾಕಿರ್ತೀನಿ. 4 ಸ್ಟಿಚ್ ಹಾಕ್ಬಿಟ್ಟು ಉಳಿದಂಥ ಎಕ್ಸ್ಟ್ರಾ ಪೀಸನ್ನು ಟ್ರಿಮ್ ಮಾಡಿಬಿಟ್ಟು ಓವರ್ಲಾಕ್ ಮಾಡಿದ್ರೆ ಬ್ಲೌಸು ನೀಟಾಗಿ ಕಾಣುತ್ತೆ. ಇನ್ನು ಈ ಬ್ಲೌಸ್ಗೆ ಬ್ಯಾಕ್ ಸೈಡು ಕಟ್ಟೋದಕ್ಕೆ ಥ್ರೆಡ್ ಕೊಡಬೇಕು, ಮತ್ತು ಹಾಗೆಯೇ ಶೋಲ್ಡರ್ ಬಟನ್ನೂ ಇಡಬೇಕು. ಈ ಕಸ್ಟಮರ್ ಏನು ಪ್ರಿನ್ಸ್ ಕಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿರಲಿಲ್ಲ, ಕಪ್ಸ್ ಹಾಕಿ ಕೊಡಿ ಅಂತ ಕೇಳಿದರು. ನಾನು ಪ್ರಿನ್ಸ್ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಈ ಬ್ಲೌಸು ಅಂದ್ಬಿಟ್ಟೆ ಪ್ರಿನ್ಸ್ ಕಟ್ಟನ್ನು ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಈ ವಿಡಿಯೋ ಶೇರ್ ಮಾಡೋ ಅಷ್ಟರಲ್ಲಿ ಈ ಬ್ಲೌಸ್ ಕೊಟ್ಟು ತುಂಬ ದಿನ ಆಗಿತ್ತು. ನನಗೆ ಟೈಮ್ ಇಲ್ಲದೆ ಇರೋ ಕಾರಣದಿಂದ ಇದಕ್ಕೆ ವಾಯ್ಸ್ ಕೊಡೋಕ್ಕೆ ಟೈಮ್ ಇರಲಿಲ್ಲ. ಈ ಬ್ಲೌಸು ಅವ್ರಿಗೂ ಇಷ್ಟ ಆಗಿತ್ತು. ಈ ಬ್ಲೌಸ್ ತೊಗೊಂಡೋದ್ಮೇಲೆ ಮತ್ತೆ ಅವ್ರು ನನ್ನ ಶಾಪ್ ಹತ್ರ ಬಂದಿದ್ದರು. ಆಗ ಹೇಳಿದ್ರು ಚೆನ್ನಾಗಿತ್ತು, ಕರೆಕ್ಟಾಗಿತ್ತು ಅಂತಲೂ ಹೇಳಿದ್ರು. ಇನ್ನು ನೋಡಿ, ಬೆಲ್ಲು 3 ಬೆಲ್ ಕೊಟ್ಟಿದ್ದೆ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಥ್ರೆಡ್ಗೆ 3 ಬೆಲ್ ಕೊಟ್ಟು ನಾನು ಥ್ರೆಡನ್ನು ಕೊಟ್ಟಿದ್ದೆ ಬ್ಯಾಕ್ ಸೈಡ್ ಕಟ್ಟೋದಕ್ಕೋಸ್ಕರ. ಇದು ಎಲ್ಲ ಫಿನಿಶ್ ಆದಮೇಲೆ ಬ್ಲೌಸು ಯಾವ ರೀತಿ ಬಂದಿದೆ ತೋರಿಸ್ತಿದ್ದೀನಿ ನೋಡಿ. ಓವರ್ಲಾಕ್ ಎಲ್ಲ ಆಯಿತು ಸೈಡ್ಸು. ನೋಡಿ ಬ್ಲೌಸ್ ಯಾವ ರೀತಿ ಬಂದಿದೆ, ಫ್ರಂಟು ಮತ್ತು ಬ್ಯಾಕ್ ಸೈಡು ಚೆನ್ನಾಗಿ ಬಂದಿದೆ ಬ್ಲೌಸು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. Bye friends. Jai Shriram.